Hi, welcome back to South Indian Kitchen. ಇವತ್ತು ಸಿಂಪಲ್ ಆಗಿ ಟೇಸ್ಟಿಯಾಗಿರೋ ಹೆಸರು ಕಾಳು ಹರವೆ ಸೊಪ್ಪಿನ ತಡ್ಕ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ಏನೇನು ಬೇಕಾಗುತ್ತೆ ಸಾಮಗ್ರಿಗಳು ನೋಡ್ಕೊಂಡು ಬರೋಣ. ಫಸ್ಟು ಕಾಲು ಕೆ ಜಿ ಹೆಸರು ಕಾಳು ನಾನು ವಿಷಲ್ ಹೊಡಿಸಿ ನೆನೆಸಿ ವಿಷಲ್ ಹೊಡಿಸಿ ಇಟ್ಕೊಂಡಿದ್ದೀನಿ, ನೆನೆಸಿರೋದು. ಆಮೇಲಿಂದ ಎರಡು ಕಟ್ಟು ಹರವೆ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಧನಿಯಾ ಪೌಡರು, ಅರಿಶಿನ ಪುಡಿ, ಎಣ್ಣೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ತೊಗೊಳ್ಳಿ. ನಾನು ಐದರಿಂದ ಆರು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಟೊಮೆಟೊ ಒಂದು ಕಟ್ ಮಾಡಿದ್ದು, ಕರ್ಬೇವಿನ ಸೊಪ್ಪು, ಒಂದು ಈರುಳ್ಳಿ ಕಟ್ ಮಾಡಿರೋದು, ಹನ್ನೊಂದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇವಾಗ ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಜೊತೆಗೆ ಸ್ವಲ್ಪ ಉಪ್ಪು ಸೇರಿಸಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕಿ ಎತ್ಕೊಂಡಿದ್ದೀನಿ. ಜಸ್ಟ್ ಮೂರರಿಂದ ನಾಲ್ಕು ಸುತ್ತು ಹೊಡ್ಕೊಂಡ್ರೆ ಸಾಕು. ಈ ಥರ ತರಿ ತರಿಯಾಗಿ ರೆಡಿಯಾಗಿರಬೇಕು. ನೋಡ್ಕೊಳ್ಳಿ, ಈ ಥರ ಇರುತ್ತೆ ತರಿ ತರಿಯಾಗಿ. ಮೊದಲಿಗೆ ಒಂದು ಬಾಣಲಿ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಸ್ಟವ್ ಆನ್ ಮಾಡ್ತಿದ್ದೀನಿ. ಎಣ್ಣೆ ಹಾಕಿದ್ದೀನಿ, ಎಣ್ಣೆ ನೀಟಾಗಿ ಕಾದಿದೆ. ಸಾಸಿವೆ ಹಾಕ್ತಿದ್ದೀನಿ, ಜೀರಿಗೆ, ಹಾಗೆ ಈರುಳ್ಳಿ ಫಸ್ಟ್ ಹಾಕ್ತಿದ್ದೀನಿ, ಎಣ್ಣೆ ಹಾರು ಸಿಡಿಯುತ್ತೆ ಅಂತ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತೀನಿ, ಆಗ ಎಣ್ಣೆ ಜಾಸ್ತಿ ಸಿಡಿಯಲ್ಲ. ಇವಾಗ ಇದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಥರ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ. ಆಮೇಲೆ ಟೊಮೆಟೊ ಆ್ಯಡ್ ಮಾಡಬೇಕು. ಸೊಪ್ಪು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಮಕ್ಕಳಿಗೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದರಿಂದ ಸೊಪ್ಪಿನ ಪಲ್ಯ ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ನೀವು ಮನೇಲಿ ಟ್ರೈ ಮಾಡಿ ಸೊಪ್ಪಿನ ಪಲ್ಯ. ಆ ಸೊಪ್ಪು ಈ ಸೊಪ್ಪು ಅಂತೆಲ್ಲ ಎಲ್ಲ ಸೊಪ್ಪನ್ನು ತಿನ್ನಬೇಕು, ಅದೇ ಆರೋಗ್ಯಕ್ಕೆ ಒಳ್ಳೆಯದು. ಯಾವಾಗನೂ ಅಷ್ಟೇ ಈರುಳ್ಳಿ ಹಾಕಿದ ತಕ್ಷಣ ಚಿಟಿಕೆ ಆಗೋಷ್ಟು ಉಪ್ಪು ಹಾಕಿ ನಾವು ಫ್ರೈ ಮಾಡಬೇಕು. ಆವಾಗನೇ ಒಂದು ಟೇಸ್ಟ್ ಬರುತ್ತೆ, ಆ ಟೇಸ್ಟ್ ಬಿಟ್ಕೊಳುತ್ತೆ. ಆವಾಗ ಎಲ್ಲ ನಾವು ಮಾಡುವಂಥ ಏನು ಮಾಡ್ತಿದ್ದೀವಲ್ಲ ಪದಾರ್ಥ, ಆ ಪದಾರ್ಥದಿಂದ ಆ ಟೇಸ್ಟ್ ಬಿಟ್ಕೊಂಡಾಗ ರುಚಿ ಹೆಚ್ಚಾಗುತ್ತೆ. ಅದರಿಂದ ನಾನು ಯಾವಾಗಲೂ ಈರುಳ್ಳಿ ಫ್ರೈ ಮಾಡೋ ಟೈಮಲ್ಲಿ ಚಿಟಿಕೆ ಆಗೋಷ್ಟು ಉಪ್ಪು ಹಾಕ್ತೀನಿ. ನೋಡಿ, ಇವಾಗ ಈರುಳ್ಳಿ ಬ್ರೌನ್ ಕಲರ್ ಚೇಂಜ್ ಆಗಿದೆ. ಟೊಮೆಟೊ ಹಾಕ್ತಿದ್ದೀನಿ. ಇದೆರಡನ್ನೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಹಾಕಿ ಒಂದು ಹತ್ತು ಸೆಕೆಂಡ್ ಆ ಥರ ಆದಮೇಲೆ ಅರಿಶಿನ ಪುಡಿ ಹಾಕೋಬೇಕು. ಆವಾಗ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಜೊತೆಗೆ ಹೆಸರು ಕಾಳು ಅಷ್ಟೇನೆ, ತುಂಬಾ ಸೊಪ್ಪಿನ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹೆಸರು ಬೇಳೆಕ್ಕಿಂತ ಹೆಸರು ಕಾಳು ಚೆನ್ನಾಗಿರುತ್ತೆ. ಆದ್ರಿಂದ ಸೊಪ್ಪು ಹೆಸರು ಕಾಳು, ಹೆಸರು ಕಾಳಲ್ಲಿ ಚೆನ್ನಾಗಿ ಪ್ರೋಟೀನ್ ಇರೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಸೊಪ್ಪಿನ ಜೊತೆ ಅದು ಸೇರಿದ್ರೆ. ಅದರಿಂದ ನಾನು ಆಲ್ಮೋಸ್ಟ್ ಹೆಸರು ಕಾಳನ್ನ ಜಾಸ್ತಿ ಯೂಸ್ ಮಾಡ್ತೀನಿ ಸೊಪ್ಪಿನ ಪಲ್ಯಗೆ. ಅರಿಶಿನ ಪುಡಿ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ ನೀರು ಬಿಟ್ಕೊಂತಾ ಇದೆ ಟೊಮೆಟೊ, ಉಪ್ಪು ಹಾಕಿದ್ದೀನಲ್ವಾ ಸ್ವಲ್ಪ ಈರುಳ್ಳಿ ಜೊತೆ, ಅದರಿಂದ ಇವಾಗ ಅರಿಶಿನ ಪುಡಿ ಹಾಕಿದ್ದೀನಲ್ಲ, ಅದ್ರ ಜೊತೆ ಇನ್ನೊಂದು ಟೇಸ್ಟ್ ಒಂದು ಫ್ಲೇವರ್ ಬರುತ್ತೆ ನಿಮಗೆ, ಒಗ್ಗರಣೆಯಲ್ಲಿ ಒಂದು ಫ್ಲೇವರ್ ಬರುತ್ತಲ್ಲ, ಅದು ಬರ್ತಾ ಇದೆ. ಆ ಟೈಮಲ್ಲಿ ನಾನು ಬಂದು ಈಗ ಮಿಕ್ಸಿ ಮಾಡಿ ಇಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮಸಾಲೆ ಅದಕ್ಕೆ ಹಾಕ್ತೀನಿ. ಅದೇ ಅದಕ್ಕೆ ಸ್ಪೈಸಿ, ನಾನು ಏನು ಸ್ಪೈಸಿ ಆ್ಯಡ್ ಮಾಡಲ್ಲ. ನೋಡಿ, ಈ ಥರ ಇರೋದು ಆ್ಯಡ್ ಮಾಡ್ತಾ ಇದ್ದೀನಿ. ಬೇಕಂದರೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕೊಂಡು ಆಮೇಲೆ ಹಾಕಿ, ಇವಾಗ ಹಾಕ್ಬೇಡಿ.
ಚೆನ್ನಾಗಿ ಮಿಕ್ಸ್ ಕೊಡಿ. ಹಸಿಮೆಣಸಿನ್ಕಾಯಿ ನಾನೇನು ಫ್ರೈ ಮಾಡಿಲ್ಲ, ಹಾಗೆ ರುಬ್ಬಿರೋದ್ರಿಂದ ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಆಯಿಲಲ್ಲೇ ಫ್ರೈ ಆಗಲಿ. ಯಾವಾಗಲೂ ಅಷ್ಟೇ, ನಾವು ಏನಾದರೂ ಒಂದು ಹಸಿದು ಹಾಕಿದೀವಿ ಒಗ್ಗರಣೆಗೆ ಅಥವಾ ಸಾಂಬಾರಿಗೆ ಅಂತಂದ್ರೆ ಹಸಿದು ಹೋಗ್ಬೇಕು ಅಂದ್ರೆ ಫಸ್ಟ್ ಆಯಿಲಲ್ಲಿ ನೀಟಾಗಿ ಫ್ರೈ ಮಾಡಿದ್ರೆ ಅದು ಹಸಿ ಸ್ಮೆಲ್ ಹೋಗುತ್ತೆ. ನೀರು ಯಾವುದೇ ಕಾರಣಕ್ಕೂ ಆ್ಯಡ್ ಮಾಡಬಾರ್ದು, ಆವಾಗ ಅದ್ರ ಟೇಸ್ಟೇ ಚೇಂಜ್ ಆಗಿ ಹೋಗುತ್ತೆ. ನೋಡಿ, ಈ ಥರ ಆಗಿದೆ ಮಿಕ್ಸ್, ಚೆನ್ನಾಗಾಗಿದೆ. ಇವಾಗ ಧನಿಯಾ ಪುಡಿ ಹಾಕ್ತಾ ಇದ್ದೀನಿ. ಧನಿಯಾ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ನಂತರ ಸೊಪ್ಪು ಆ್ಯಡ್ ಮಾಡಿ. ಸೊಪ್ಪಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ತೀನಿ ನಾನು. ಆಲ್ರೆಡಿ ನಾನು ಹೆಸರು ಕಾಳಿಗೆ ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ, ಅದರಿಂದ ಸೊಪ್ಪಿಗೆ ಎಷ್ಟು ಬೇಕೋ ಉಪ್ಪನ್ನ ನೋಡ್ಬಿಟ್ಟು ಹಾಕೊಳ್ತೀನಿ. ಆಲ್ಮೋಸ್ಟ್ ಸ್ಮೆಲ್ ಹೋಗಿದೆ, ಆ ಥರ ಏನಿಲ್ಲ, ಹಸಿ ಸ್ಮೆಲ್ ವಾಸನೆ ಬರ್ತಾ ಇಲ್ಲ, ಚೆನ್ನಾಗಿ ಘಮ ಘಮ ವಾಸನೆ ಬರ್ತಿದೆ ಒಗ್ಗರಣೆದು. ಇವಾಗ ನೋಡಿ, ಹೆಚ್ಚಿಟ್ಕೊಂಡಿರೋದು ಸೊಪ್ಪು ಹಾಕ್ತಾ ಇದ್ದೀನಿ. ಸೊಪ್ಪಿನ ಪಲ್ಯಗೆ ಅಂತ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೀನಿ ಸೊಪ್ಪು. ಸೊಪ್ಪನ್ನ ನೀಟಾಗಿ ತೊಳಿರಿ, ಆದಷ್ಟು ನೀಟಾಗಿ ಫಸ್ಟ್ ಕ್ಲೀನ್ ಮಾಡ್ಕೋಬೇಕು, ಆಮೇಲೆ ತೊಳಿರಿ. ತೊಳೆಯೋ ಟೈಮಲ್ಲಿ ಆದಷ್ಟು ಕಲ್ಲುಪ್ಪು ಯೂಸ್ ಮಾಡಿ. ಸೊ ಒಂದು ಹತ್ತು ನಿಮಿಷ ನೆನೆಸಿಟ್ಕೊಳ್ಳಿ. ಏನಾದರೂ ಹುಳ ನಮ್ಮ ಕಣ್ಣಿಗೆ ಕಾಣದೇ ಇರೋಂಥ ಹುಳಗಳೇನಾದರೂ ಇದ್ರೆ ಅಥವಾ ಕೆಮಿಕಲ್ ಹಾಕಿ ಬೆಳೆಸಿರ್ತಾರಲ್ಲ, ಇವಾಗ ಯಾವುದು ಕೆಮಿಕಲ್ ಇಲ್ಲದೆ ಯಾವುದು ಬರಲ್ಲ ಮಾರ್ಕೆಟಿಗೆ. ಅದರಿಂದ ಬೆಸ್ಟ್ ಫಸ್ಟ್ ಕಲ್ಲುಪ್ಪು ಹಾಕಿ ಚೆನ್ನಾಗಿ ನೆನೆಸಿಟ್ಟಿರಿ ಸೊಪ್ಪನ್ನ, ಆಮೇಲೆ ನೀವು ಅದು ಉಪಯೋಗಿಸಿ. ಅದು ತುಂಬಾ ಆರೋಗ್ಯ, ಆವಾಗನೇ ಆರೋಗ್ಯಕ್ಕೆ ಅದು ಅಟ್ಲೀಸ್ಟ್ ಸ್ವಲ್ಪ ಒಳ್ಳೆ ಡಿಶ್ ಆಗಿ ಸೇರ್ಕೊಳ್ಳುತ್ತೆ ನಮ್ಮ ದೇಹಕ್ಕೆ. ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಐದು ನಿಮಿಷ ಸೊಪ್ಪು ಹೀಗೆ ಬಾಯ್ಲ್ ಆಗಲಿ, ಇದರಲ್ಲೇ ಬೇಯಬೇಕು ಚೆನ್ನಾಗಿ. ಬೇಕಂದ್ರೆ ನೀವು ನೀರು ಹಾಕೊಳ್ಳಿ, ಸೊಪ್ಪು ನೀರು ಬಿಡುತ್ತೆ, ಅದರಿಂದ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಅದರಿಂದ ನಾನು ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು ತಟ್ಟೆನ ಮುಚ್ತಾ ಇದ್ದೀನಿ. ಒಗ್ಗರಣೆ ಜೊತೆ ಮಿಕ್ಸ್ ಆಗುತ್ತೆ, ಸೊಪ್ಪು ಜೊತೆ ನೀರು ಬಿಡುತ್ತಲ್ವಾ. ಫೈವ್ ಮಿನಿಟ್ಸ್ ಸಾಕು ಸೊಪ್ಪು ಬೇಯಿಸೋದಕ್ಕೆ, ಜಾಸ್ತಿ ಹೊತ್ತೇನು ಬೇಡ. ಚೆನ್ನಾಗಿ ಬೆಂದರೆ ನೆಕ್ಸ್ಟ್ ಹೆಸರು ಕಾಳು ಆ್ಯಡ್ ಮಾಡೋದು. ಫ್ಲೇಮ್ ಫಸ್ಟಿಗೆ ಚೂರು ಕಡಿಮೆ ಇಟ್ಕೊಳ್ಳಿ, ಮೀಡಿಯಮ್ ಆಗಿದ್ರೆ ಸಾಕು. ಇವಾಗ ನೋಡಿ ಕ್ಲೋಸ್ ಮಾಡ್ತಿದ್ದೀನಿ. ನೋಡಿ, ಸೊಪ್ಪು ಚೆನ್ನಾಗಿ ಬೆಂದಿದೆ. ನಾನೊಂದು ಚೂರು ಚೂರು ನೀರು ಕೂಡ ಹಾಕಿಲ್ಲ, ಅದರಲ್ಲೇ ನೀರು ಬಿಟ್ಕೊಂಡಿದೆ ನೋಡಿ ಯಾವ ಥರ ಚೆನ್ನಾಗಿದೆ. ಒಳ್ಳೆ ಸೂಪ್ ಥರ ಇದೆ ನೀರು ನೋಡೋಕ್ಕೆ, ಟೇಸ್ಟ್ ಕೂಡ ಅದೇ ಥರನೇ ಇದೆ, ಚೆನ್ನಾಗಿರುತ್ತೆ. ಇದ್ರಲ್ಲಿ ಸೂಪ್ ಕೂಡ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಹೆಸರು ಕಾಳನ್ನ ಈಗ ಎಲ್ಲ ರೆಡಿಯಾಗಿದೆ. ಇವಾಗ ನಾನು ಹೆಸರು ಕಾಳನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನೊಂದು ಎರಡರಿಂದ ಮೂರು ವಿಷಲ್ ಹೊಡೆಸಿಟ್ಕೊಂಡಿದ್ದೀನಿ ನೆನೆಸಿಟ್ಟಿರೋ ಹೆಸರು ಕಾಳು. ನೋಡಿ, ಎಲ್ಲ ಹಾಕ್ತಾ ಇದ್ದೀನಿ. ಹಾಕಿ ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ತಡ್ಕ ಆಗಿರೋದ್ರಿಂದ ನಿಮಗೆ ನೀರೇನಾದರೂ ಕಡಿಮೆ ಅನ್ನಿಸ್ತು ಅನ್ನಂಗಿದ್ರೆ ಸ್ವಲ್ಪ ನೀರು ಹಾಕೋಬೇಕಾಗುತ್ತೆ. ನಾನು ಇವಾಗ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತೀನಿ ಇದಕ್ಕೆ. ಇದು ಚೆನ್ನಾಗಿರುತ್ತೆ, ಈ ದೋಸೆಗೆ, ರೊಟ್ಟಿಗೆ ಎಲ್ಲ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಗ್ರೇವಿ ಗ್ರೇವಿ ಇನ್ನೂ ಸ್ವಲ್ಪ ನೀರು ಥರ ಮಾಡಿದರೆ ಮುದ್ದೆ ಕೂಡ ಚೆನ್ನಾಗಿರುತ್ತೆ. ಇವಾಗ ನಾನು ಚೆನ್ನಾಗಿ ಸೆಟ್ ಮಾಡಿದ್ದೀನಿ, ನೀರೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಇವಾಗ ಐದರಿಂದ ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ತೀನಿ. ಕುದಿಸಿದ್ರೆ ಸೊಪ್ಪು ಮತ್ತು ಹೆಸರು ಕಾಳು ತಡ್ಕ ರೆಡಿ ಆಗುತ್ತೆ.
ನೋಡಿ, ನೀಟಾಗಿ ಬೆಂದಿದೆ. ಹತ್ತು ನಿಮಿಷ ಆಯಿತು, ಚೆನ್ನಾಗಾಗಿದೆ. ಅದೇ ತಡ್ಕ ರೆಡಿಯಾಗಿದೆ. ಚಪಾತಿಗೆ, ಪೂರಿಗೆ, ದೋಸೆಗೆ, ರೊಟ್ಟಿಗೆ ಎಲ್ಲದಕ್ಕೂ ಹಾಕೊಂಡು ತಿನ್ಬೋದು. ಇಲ್ಲ ನಿಮ್ಗೆ ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿ ಬೇಕು ಅಂತ ಅನ್ಸಿದ್ರೆ ತೆಂಗಿನಕಾಯಿ ರುಬ್ಬಿ ಹಾಲು ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ನೋಡಿದ್ರಲ್ಲ ಹೇಗಿದೆ ಅಂತ. ನೀವು ಮನೇಲಿ ಟ್ರೈ ಮಾಡಿ, ನಂಗೆ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಯಾವುದಾದ್ರೂ ಬೇಕು ಅಂತಂದರೆ ನಂಗೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಸಪೋರ್ಟ್ ಮಾಡಿ. Thank you.